ಇವತ್ತಿನ ವಿಡಿಯೋ ತುಂಬ ಸ್ಪೆಷಲ್ಲು ನೋಡಿ. ಕೇವಲ 8 ನಿಮಿಷದಲ್ಲಿ ಸ್ಕಿನ್ ವೈಟ್ನಿಂಗ್ ಮಾಡ್ತಾಯಿದ್ದೀನಿ. ನಿಮ್ಮ ಎದುರಿಗೆ live proof, skin whitening, skin shining ಎರಡು. ನಿಮ್ಮ ಹತ್ರ 28 ರೂಪಾಯಿ ಇತ್ತು, ನಿಮ್ಮ ಹತ್ರ ಒಂದು 2 ಅವರ್ ಟೈಮ್ ಇದ್ದರೆ ಈ ಥರ ನೀವು 24/7 ಬೆಳಗ್ಗೆ ಸಂಜೆ 2 ಟೈಮು ಮಾಡ್ಕೊಳ್ಬೋದು. ಹೆಂಗಿದೆ ನೋಡಿ ಅದ್ಭುತವಾದ ರಿಸಲ್ಟು. ಕೇವಲ 8 ನಿಮಿಷ ಅಷ್ಟೇ ನಾವು ಅದನ್ನು ಮುಖದ ಮೇಲೆ ಇಟ್ಕೊಳ್ಳೋದು. 8 ನಿಮಿಷಕ್ಕೆ ಇಂಥ ಜಾದು ಅಲ್ವಾ? ಯಾವ ರೀತಿ ಮಾಡೋದು ಈ ಜಾದು ಅಂತ ನೀವೇ ನೋಡೋರಂತೆ ಬನ್ನಿ. ಸುಮಾರು ಜನ ಕಮೆಂಟ್ಸ್ ಮಾಡ್ತಾಯಿದ್ರು, ಹೇಮಾ ನನಗೆ ನಲಪ ಮರಾಡಿ ಆಯಿಲ್ನ ನಾವು ಸಂಜೆ ಯೂಸ್ ಮಾಡ್ತೀವಿ, ಬೆಳಗ್ಗೆ ಯಾವುದಾದ್ರು ಪ್ಯಾಕ್ ಹೇಳಿ ಅಂತ. ಸೊ ನಿಮಗೆ ಪಿಗ್ಮೆಂಟೇಷನ್ ಇಲ್ಲ ಅಂದರೆ ಒಂದು ಅದ್ಭುತವಾದ ಜಾದು ಮಾಡೋ ಒಂದು ಪ್ಯಾಕ್ ತಂದಿದ್ದೀನಿ. ಕೇವಲ 28 ರೂಪಾಯಿ ಅಷ್ಟೇ. ಆದರೆ ಇದನ್ನು ಸ್ವಲ್ಪ ಹೊತ್ತು ನೆನೆಸ್ಬೇಕು. ಮಿನಿಮಮ್ ಅಂದರೆ ಒಂದು 2 ಅವರ್ ನೆನೆಸ್ಬೇಕು. ಮ್ಯಾಕ್ಸಿಮಮ್ ಎಷ್ಟೊತ್ತಾದರೂ ನೆನೆಸಿ, ಬೇಕಾದರೆ ಓವರ್ ನೈಟ್ ನೆನೆಸಿ. ನಾನು ಯಾವತ್ತೂ ಓವರ್ ನೈಟ್ ನೆನೆಸಿಲ್ಲ. So welcome to Hema Nagaraj Vlogs, ನಾನು ಹೇಮಾ. ಕೆಲವೊಂದು ಕಮೆಂಟ್ಸ್ಗಳಿಗೆ ಇವಾಗ ರಿಪ್ಲೈ ಕೊಡ್ತೀನಿ. ಯಾರಿಗೋ ಒಬ್ರಿಗೆ ಅರ್ಶಿನ ಅಂದರೆ ನಮ್ಮ ಮನುಶ್ರೀಯವರ ಕಸ್ತೂರಿ ಅರ್ಶಿನ ಮತ್ತು ಮುಲತಿ ಅಲರ್ಜಿ ಆಗ್ತಿದೆ. ಮ್ಯಾಮ್ ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ ಪ್ರತಿಯೊಬ್ಬರು ವೀಡಿಯೋ ನೋಡ್ತಿರೋರ್ಗು, ನನಗೂ ಸೇರಿ ಇದು. ಯಾವುದೇ ಪ್ರಾಡಕ್ಟ್ ನಾವು ತಗೊಂಡಾಗ ಫಸ್ಟು ಪ್ಯಾಚ್ ಟೆಸ್ಟ್ ಮಾಡ್ತೀವಿ. ಐದರ್ ಕೆಮಿಕಲ್ ತೊಗೊಂಡಾಗ ನಾವು ಹೇರ್ ಡೈ ಅದೆಲ್ಲ ಹೊರಗಡೆ ತೊಗೊಳ್ತೀವಿ, ಗಾರ್ನಿಯರ್ ಎಲ್ಲ, ಅದರಿಂದನೇ ಬರೆದಿರ್ತಾರೆ ಪ್ಯಾಚ್ ಟೆಸ್ಟ್ ಅಂತ ಅಲ್ವಾ? ಅದನ್ನು ಮಾಡೇ ನಾವು ಉಪಯೋಗಿಸೋದು. ನಂಬರ್ 1 ಪಾಯಿಂಟ್ ಕ್ಲಿಯರ್ ಮಾಡಿದ್ದೀನಿ. ಸೆಕೆಂಡ್, 4 ದಿನದಿಂದ ನಿಮಗೆ ಅಲರ್ಜಿ ಆಗ್ತಿದೆ ಅಂತ ಅಂದರೆ ನೀವೇನು ಮಾಡಬೇಕು, ಉಪಯೋಗಿಸ್ಬಾರ್ದು ಅಲ್ವಾ? ಸೊ ಎಲ್ಲರಿಗೂ ಕಸ್ತೂರಿ ಅರ್ಶಿನ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ನಿಮ್ಗಾಗೋ ಪ್ರಾಡಕ್ಟ್ಸು ನನಗಾಗದೇ ಇರ್ಬೋದು, ನನಗಾಗೋದು ನಿಮ್ಗಾಗದೇ ಇರ್ಬೋದು. ನಾನು ಪ್ಯಾಚ್ ಟೆಸ್ಟ್ ಮಾಡೇ ಉಪಯೋಗಿಸಿ ಉಪಯೋಗಿಸಿ ಅಂತ ನನ್ನ ವೀಡಿಯೋಲಿ ಪ್ರತಿಯೊಂದು ಸಲನೂ ಹೇಳೋದು. ಇನ್ಫ್ಯಾಕ್ಟ್ ಕಮೆಂಟ್ಸಲ್ಲಿ ಕೊಡುವಾಗಲೂ ಕಮೆಂಟ್ಸಲ್ಲೇ ಕೊಡೋದು. ಸೊ ನಿಮ್ಗೆ ಆಗಲಿಲ್ಲ ವನಶ್ರೀದು ಕಸ್ತೂರಿ ಅರ್ಶಿನ ಅಂದರೆ ಬೇರೆ ಬ್ರ್ಯಾಂಡ್ಗೆ ಹೋಗಿ, ನಿಮ್ಗೆ ಯಾವ್ದು ಕಂಫರ್ಟಬಲ್ ಇದೆಯೋ ಅದಕ್ಕೆ ಹೋಗಿ ಟ್ರೈ ಮಾಡಿ. ಏನೊಂದು 20 ರೂಪಾಯಿ ತಾನೇ ಕಸ್ತೂರಿ ಅರ್ಶಿನ, ಜಾಸ್ತಿ ಏನಿರಲ್ಲ ಅಲ್ವಾ? ಸೊ ಬೇರೆ ಬ್ರ್ಯಾಂಡ್ ನೋಡಿ. ಓಕೆ ಫೈನ್, ನಾನು ಬೇರೆ ಬ್ರ್ಯಾಂಡ್ ಹೆಸರು ಹೇಳೋಂಗಿಲ್ಲ, ಯಾಕಂದರೆ ನಾನು ಅದನ್ನು ಉಪಯೋಗಿಸಿಲ್ಲ, ನನಗೆ ಗೊತ್ತಿಲ್ಲ. ನೋಡೋಣ ಮುಂದೆ ಫ್ಯೂಚರಲ್ಲಿ ಯಾರಾದರೂ ನಂಗೆ ಕಮೆಂಟ್ಸ್ ಹಾಕಿದ್ರೆ, ಹೇಮಾ ಬೇರೆ ಬ್ರ್ಯಾಂಡು ಯಾವ್ದಾದ್ರು ಒಂದು ಟ್ರೈ ಮಾಡು ಕಸ್ತೂರಿ ಅರ್ಶಿನ ಅಂತ ಯಾರಾದರೂ ನನ್ನ ಕಮೆಂಟ್ ಹಾಕಿದ್ರೆ ನೋಡೋಣ, ಅದನ್ನು ಪ್ಯಾಚ್ ಟೆಸ್ಟ್ ಮಾಡಿ ನಾನು ಏನಂತೀವಿ ಎಕ್ಸ್ಪೆರಿಮೆಂಟ್ ಮಾಡಬೇಕಂತ ನನ್ನ ಮುಖದ ಮೇಲೆ. ಓಕೆ, ಈ ಪಾಯಿಂಟ್ನ ಕ್ಲಿಯರ್ ಮಾಡಿದ್ದೀನಿ. ಮತ್ತು ಸ್ಕ್ರೀನ್ ಮೇಲೆ ಸ್ಕ್ರೋಲ್ ಆಗ್ತಿದೆ, ಸುನಂದ ಮ್ಯಾಮ್ ಅವರು ಯೂಸ್ ಮಾಡ್ತಿದ್ದಾರೆ ಇದನ್ನು ನಲಪ ಮರಾಡಿ, ಒಂದು ವೀಕಲ್ಲೇ ಅವ್ರಿಗೆ ಸ್ಕಿನ್ನು ಚೇಂಜ್ ಆಗ್ತಿದೆ ಅಂತ. ಅದು ಗ್ರೇಟ್. 1 ವೀಕಲ್ಲಿ ಅಂತ ಎಲ್ಲೂ ಇಲ್ಲ, 21 ದಿನಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಸುನಂದ ಮ್ಯಾಮ್ಗೆ ಯಾವ ಥರ ಇಲ್ಲ level of pigmentation, great ma'am. So ಅವರು ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ಯಾರೋ ಒಬ್ಬರು ಹೇಳಿದ್ರು 1 ವೀಕ್ ಆಯ್ತು ನಾನು ಉಪಯೋಗಿಸ್ತಿರೋದು, ನನಗಿನ್ನೂ ಚೇಂಜ್ ಆಗಿಲ್ಲ ಅಂತ. ಮ್ಯಾಮ್ ನಾನು ಕ್ಲಿಯರಾಗಿ ನನ್ನ ವೀಡಿಯೋಸ್ ಎಲ್ಲ ತೆಗೆದು ನೋಡಿ, 21 ದಿನ ಡಾಕ್ಟರ್, ಆ್ಯಕ್ಚುಲಿ ಡಾಕ್ಟ್ರ್ ನನಗೆ 2 ತಿಂಗಳು ಅಂತ ಹೇಳಿದ್ರು, ಅದನ್ನು ನಾನು ವೀಡಿಯೋಲಿ ಹೇಳಿದ್ದೀನಿ. ಬಟ್ ನಾನು ಡಾಕ್ಟ್ರನ್ನ ಕೇಳಿದೆ 2 ತಿಂಗಳಾಗತ್ತಾ ಅಂತ. ಅವರಂದರು ಇಲ್ಲ ಹೇಮ, 21 ದಿನ ಮೀನ್ಸ್ 21 ಡೇಸಿಂದನೇ ಚೇಂಜಸ್ ಗೊತ್ತಾಗುತ್ತೆ, ಬಟ್ ನೀವು ಹೇಳಕ್ಕೆ ಹೋಗಬೇಡಿ ಅಂತಲೇ ಹೇಳಿದ್ರು ಅವ್ರು ನನಗೆ. ಬಟ್ ಅದನ್ನು ನಾನು ಹೇಳಿದ್ದೀನಿ. ಸೊ ನಿಮಗೆ 21 ಡೇಸಿಂದನೇ ಚೇಂಜಸ್ ಗೊತ್ತಾಗುತ್ತೆ. 1 ವೀಕಿಗೆಲ್ಲ ಮ್ಯಾಜಿಕ್ಕು ಅಂದರೆ ಹೆಂಗೆ ಆಗುತ್ತೆ? ನನಗೆ ಸ್ಪಾಟ್ ಪಿಗ್ಮೆಂಟೇಷನ್ನೇ ನನಗೆ 10 ದಿನ ತಗೊಳ್ತು. Spot pigmentation, just spot pigmentation 10 ದಿನ ಒಂದು ಮಚ್ಚೆ ಥರ ಇತ್ತು ಅಷ್ಟೇ ನನಗೆ ಚಿಕ್ಕದಾಗಿ. ಸೊ it takes time, ಕೊಡಿ ಅದಕ್ಕೆ ಟೈಮ್ನ. ಇಷ್ಟು ವರ್ಷನೇ ಇದ್ದಿದ್ದೀರಂತೆ, ಒಂದು 10 ದಿನ ಇರೋಕ್ಕಾಗಲ್ವಾ, ಒಂದು ತಿಂಗಳು ಇರೋಕ್ಕಾಗಲ್ವಾ ಅಲ್ವಾ? ಸೊ ಈ ಪಾಯಿಂಟ್ಸ್ನ ಕ್ಲಿಯರ್ ಮಾಡಿದ್ದೀನಿ. ಇವಾಗ ನಾವು ತುಂಬ ಕಪ್ಪಗಾಗಿದ್ದೀವಿ, ನಮಗೆ ನಾವು ಹುಟ್ಟಿದಾಗಿಂದನೂ ನಮ್ಮ ಸ್ಕಿನ್ ಕಾಂಪ್ಲೆಕ್ಷನ್ ಇದೆ. ಏನೇಮ ಮಾಡೋದು? ಇದೊಂದು ಮುದ್ದೆ ರೆಡಿ ಮಾಡ್ಕೊಂಬಿಡಿ. ಏನು ಮುದ್ದೆ ಅಂತ ನಾನು ನಿಮ್ಗೆ ಹೇಳ್ತೀನಿ ಇವತ್ತಿನ ವೀಡಿಯೋಲಿ. ಈ ಮುದ್ದೆ ಇತ್ತು ಅಂದರೆ ಇದಕ್ಕೇನು ಗೊತ್ತಾ? ಸೊ ಹೇಳಿದೆ, ಈ 30 ರೂಪಾಯಿ ಒಳಗೆ ಇದ್ರದ್ದು ಖರ್ಚು. ಒಂದು ಸಲ ಒಂದು ಪ್ಯಾಕೆಟ್ ತೊಗೊಂಬಂದರೆ ಒಂದು 50 ಗ್ರಾಮ್ ಇರುತ್ತೆ. ನೀವು ಆರಾಮಾಗಿ ಅದು ದಿನಾ ಉಪಯೋಗಿಸ್ಬೋದು, ಓಕೆನಾ? ಕೆಲ್ಸಕ್ಕೆ ಹೋಗಿ ಬಂದು ಇದನ್ನು ಹಚ್ಕೊಂಡು ಕೂತ್ಕೊಂಡ್ಬಿಡ್ಬೋದು, ಇಲ್ಲ ಕೆಲ್ಸಕ್ಕೆ ಹೋಗಿ ಮುಂಚೆ ಇದನ್ನು ಹಚ್ಕೊಂಡು ಕೂತ್ಕೊಳ್ಬೋದು. ಹೇಮಾ, ರಿಸಲ್ಟ್ ಎಷ್ಟು ದಿನಕ್ಕೆ ಬರುತ್ತೆ? Immediate result. Instant coffee ಟೀಗೆ ನೋಡಿದ್ದೀರಲ್ಲ, ಅದೇ ಥರ ಇನ್ಸ್ಟೆಂಟ್ ವೈಟ್ನಿಂಗ್ ಇದು. ಸೈಡ್ ಎಫೆಕ್ಟ್ಸ್ ಆಗುತ್ತಾ? ಇದಕ್ಕೆ ನಾನು ಉತ್ತರ ಹೆಂಗೆ ಕೊಡಲಿ ಗೊತ್ತಿಲ್ಲ ನನಗೆ. ಚಿಯಾ ಸೀಡ್ಸು ಯಾರ್ಯಾರು ಸೈಡ್ ಎಫೆಕ್ಟ್ ಆಗುತ್ತೆ ಹೆಂಗೆ ನೋಡೋದು? ಪ್ಯಾಚ್ ಟೆಸ್ಟ್ ನೋಡ್ತೀರಾ? ನೋಡಿ, ನೋಡೋಂಗಿದ್ರೆ ನಿಮ್ಗೆ ಆಗಲಿಲ್ಲ ಅಂದರೆ ಉಪಯೋಗಿಸ್ಬೇಡಿ. ಬಟ್ ಇದು 99% ಎಲ್ಲರಿಗೂ ಆಗ್ಬರುತ್ತೆ. ನಾನು ಪ್ಯಾಚ್ ಟೆಸ್ಟ್ ಏನೂ ಮಾಡಿಲ್ಲ, ಬಟ್ ಇದನ್ನು ಡೈರೆಕ್ಟಾಗಿ ಯೂಸ್ ಮಾಡ್ತಿದ್ದೀನಿ. ಇದ್ರ ಪ್ರಿಪ್ರೇಷನ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನು ಹೇಳ್ದಂಗೆ ಮಿನಿಮಮ್ 2 ಅವರ್ ಹಸಿ ಹಾಲು, ಪ್ಯಾಕೆಟ್ ಹಾಲು ತರ್ತೀರಲ್ಲ, ಒಂದು ಸ್ವಲ್ಪ ಹಾಲು ಎತ್ತಿಟ್ಬಿಡಿ, 1-1.5 ಸ್ಪೂನಷ್ಟು ಎತ್ತಿಟ್ಬಿಟ್ಟು ಇದನ್ನು ಕಲಸಿಟ್ಬಿಡಿ. ಕಲಸುವಾಗ ತೆಳ್ಳಗೆ ಕಲಿಸ್ಬಿಡಿ ಫ್ರೆಂಡ್ಸ್, ಸ್ವಲ್ಪ ಗಟ್ಟಿಗೆ ಕಲಸಿ, ಓಕೆನಾ? ಅದು ಇನ್ನೂ ಟೈಟಪ್ ಆಗುತ್ತೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇನ್ನೂ ಏನಾದ್ರು ನಿಮ್ಗೆ ಡೌಟ್ಸ್ ಇದ್ದರೆ ಪ್ಲೀಸ್ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಲ್ಲಪ್ಪ ಮರಾಠಿ ತೈಲ, ಕೇಲಾಟಿ ತೈಲ ಬಗ್ಗೆ ಆಗಲಿ, BB Pandits ಅವರ ಇದ್ರ ಬಗ್ಗೆ ಆಗಿ ಸುಮಾರು ಜನ ಫೋನ್ ನಂಬರ್ ಕೇಳ್ತಿದ್ದಾರೆ. Ma'am, Saturday I mean Sunday ರಜಾ ಇವತ್ತವರು, ನೀವು ನಾಳೆ 11 ಗಂಟೆ ಮೇಲೆ ಕಾಲ್ ಮಾಡಿ, ಓಕೆನಾ? ಕಾಲ್ ಮಾಡಿ ಆರ್ಡರ್ ಮಾಡಿ, ಓಕೆನಾ? ಸೊ ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ಇನ್ನೂ ಏನಾದ್ರು ಡೌಟ್ ಇದ್ದರೆ ನನ್ನ ಕಮೆಂಟ್ಸ್. ಫ್ರೆಂಡ್ಸ್, ಇಲ್ಲಿ ನಾನು ಸುಮಾರು ಒಂದು 2 ಅವರ್ಸ್ ಮೇಲೆ ಆಯಿತು ಫ್ರೆಂಡ್ಸ್. ನೋಡಿ ಹೆಂಗೆ ಅಂಟ್ಕೊಂಡಿದೆ. ನನಗೆ ಬೌಲ್ ಸಮೇತ ಬರುತ್ತೆ ಇದು. ಸೊ ಈ ಕನ್ಸಿಸ್ಟೆನ್ಸಿಗೆ ನಮಗೆ ನಾನು ಚಿಯಾ ಸೀಡ್ಸ್ನ ಹಸಿ ಹಾಲಲ್ಲಿ ನೆನೆಸಿಟ್ಕೊಂಡಿದ್ದೀನಿ. 2 ಅವರ್ ಆಗಿದೆ ನಾನು ಇದನ್ನು ನೆನೆಸಿ. ನಿಮ್ಗೆ ಗೊತ್ತಾಗ್ತದೆ, ಅದು ಆ್ಯಕ್ಚುಲಿ ಸ್ಪೂನಲ್ಲಿ ತೆಗಿಯೋಕ್ಕಾಗ್ತಿಲ್ಲ. ಈ ಕನ್ಸಿಸ್ಟೆನ್ಸಿಲಿ ಇರಬೇಕು ಚಿಯಾ ಸೀಡ್ಸ್. ನೋಡಿ, ಒಂದು ನಿಮಿಷ ಸ್ಪೂನಲ್ಲಿ ತೋರ್ಸಂಗಿಲ್ಲ ನೋಡಿ, ಬಟ್ಲು ಸಮೇತನೇ ಬರ್ತದೆ, ಅಷ್ಟು ಗಟ್ಟಿಗೆ ಅಂಟ್ಕೊಂಡಿದೆ ಅದು. ಫ್ರೆಂಡ್ಸ್ ನೋಡಿ, ಚಿಯಾ ಸೀಡ್ಸ್ನ ಈ ಕನ್ಸಿಸ್ಟೆನ್ಸಿಲಿ ಇರಬೇಕು. ಫೈನ್. ಮುಖಕ್ಕೆ ಏನೂ ಅಪ್ಲೈ ಮಾಡಬೇಡಿ, ಏನೂ ಇರಬಾರ್ದು. ಅಲೋವೆರಾ ಜೆಲ್ಲು, ಎಣ್ಣೆ, ನಥಿಂಗ್. ಇದು ಕುತ್ಕೊಳ್ಳುತ್ತೆ. ಬೇಕಾದರೆ ಒಂದು ಸಲ ಮಿಕ್ಸಿಲಿ ಆಡಿಸಿ ಪೇಸ್ಟ್ ಥರ ಮಾಡ್ಕೊಳ್ಳಿ. ಫೈನ್. ಇದು ಕುತ್ಕೊಂಡೇ ಕುತ್ಕೊಳ್ಳುತ್ತೆ, ಸ್ವಲ್ಪ ಟೈಮ್ ತಗೊಳುತ್ತೆ ನಿಮ್ಗೆ ಇಮ್ಮಿಡಿಯೇಟ್.
ಇದನ್ನು ಒಂದು ಸಲ ತೆಗೆದ್ಮೇಲೆ ಯೂಸ್ ಮಾಡೋಕ್ಕೆ ಬರಲ್ಲ ನೋಡಿ. ಈ ಥರ ಮಾಡ್ಕೊಳ್ಳಿ, ಚೂರು ಚೂರು ಪ್ರಪೋರ್ಷನ್ ತಗೊಳ್ಳಿ. ನೋಡಿ, ಆಲ್ಮೋಸ್ಟ್ ನಾನು ಸ್ವಲ್ಪನೇ ಕಲಿಸ್ಬಿಟ್ಟಿದ್ದೆ. ಸೊ ಇನ್ನೊಂದು ಸ್ಪೂನ್, ಆ್ಯಕ್ಚುಲಿ ಒಂದು ಸ್ಪೂನ್ ಹಾಕಿದ್ದೆ ನಾನು, 1.5 ಸ್ಪೂನ್ ಹಾಕಬೇಕಾಗಿತ್ತು ಅನಿಸುತ್ತೆ. ಸೊ ಇವಾಗ ನೋಡಿ ಎಷ್ಟು ನೀಟಾಗಿ ಅಂಟ್ಕೊಳ್ಳುತ್ತೆ ಇದನ್ನು. ಇದನ್ನೇನಿಲ್ಲ, ಒಂದು 8 to 10 minutes ಬಿಟ್ಕೊಳ್ಳೋಣ. ಇದು ಡ್ರೈ ಆಗಲ್ಲ, ಅದು ಒಳಗಡೆ ತಣ್ಣಕ್ಕಿರುತ್ತೆ. ನೀವು ಬೇಕಾದ್ರೆ ಇದು ಕಲಿಸ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಡಿ, ಓಕೆನಾ? ಅದು ಇನ್ನೂ ನಿಮಗೆ ಒಳ್ಳೆ ಏನಂತೀವಿ ಬ್ಲಡ್ ಸರ್ಕ್ಯುಲೇಷನ್ಗೆ ಹೆಲ್ಪ್ ಮಾಡುತ್ತೆ ತಣ್ಣಕ್ಕಿದ್ದಷ್ಟು. ಸೊ ಒಂದು 8 ಮಿನಿಟ್ಸ್ ಆದಮೇಲೆ ಸಿಗ್ತೀನಿ. 8 ಮಿನಿಟ್ಸ್ ಆಗಿದೆ. ಈಗ ಜಾದು ತೋರಿಸ್ತೀನಿ ನೋಡಿ ನಿಮಗೆ. ವಿತ್ ಶೈನಿಂಗ್ ಬರುತ್ತೆ. ಹೇಮ, ಇದು ಇನ್ನೊಂದು ಸಲ ಉಪಯೋಗಿಸ್ಬೋದಾ? ಖಂಡಿತವಾಗ್ಲೂ ಇಲ್ಲ ಫ್ರೆಂಡ್ಸ್, ಒಂದೇ ಸಲಕ್ಕೆ. ನಾಳೆ ಬೆಳಗ್ಗೆ ನಾನು ಅಗಸೆ ಬೀಜದ್ದು, ಸುನಂದ ಮ್ಯಾಮ್ ಕೇಳಿದ್ದಾರೆ, ಅಗಸೆ ಬೀಜದ ಮಜ್ಜಿಗೆ ತರ್ತಿದ್ದೀನಿ. ಒಂದು ರೆಸಿಪಿ ಆ್ಯಕ್ಚುಲಿ ಅದು. ಅದರಿಂದ ನಮಗೆ ಹಾರ್ಟ್ ಅಟ್ಯಾಕು, ಸ್ಟ್ರೋಕು ಮತ್ತು ಇನ್ನಿತರ ಕಾಯಿಲೆಗಳು ಬರಲ್ಲ, ಓಕೆನಾ? ಸೊ ನಾನು ಫೇಸ್ ವಾಶ್ ಮಾಡೋದೇ ಬೇಡ. ಹೆಂಗಿದೆ ನೋಡಿ ಕ್ಲಾರಿಟಿ. ಸೊ ನೀಟಾಗಿ ಬಂದ್ಬಿಡುತ್ತೆ, ನಿಮಗೇನು ಕಷ್ಟ ಇಲ್ಲ ಇದು ತೆಗಿಯೋಕ್ಕೆ. ಸೊ ಇದು ಇನ್ನೊಂದು ಸಲ ಯೂಸ್ ಮಾಡೋಕ್ಕಾಗಲ್ಲ, ಒಂದು ಸಲ ಫೇಸ್ ವಾಶ್ ಮಾಡಿಬಿಡ್ತೀನಿ. ಆ ಗ್ರ್ಯಾನ್ಯೂಲ್ಸ್ ಏನೇನಿದೆಯೋ ನೀಟಾಗಿ ತಕ್ಕೊಂಬಿಡ್ತೀನಿ. ನೋಡಿ ಯಾವ ರೀತಿ ಇದೆ ಅಂತ, ನೋಡಿ ಯಾವ ರೀತಿ ಇದೆ ಗ್ಲೋ ಅಂತ. ಸೊ ಇವತ್ತಿನ ವಿಡಿಯೋ ಚಿಯಾ ಸೀಡ್ಸ್ ಬಗ್ಗೆ ನಾನು ಹೇಳೋದೇ ಬೇಡ. ಒಂದ್ಸಲ ಗ್ಲೋ ಗೂಗಲ್ಗೆ ಸರ್ಚ್ ಮಾಡಿ. ಆ್ಯಂಟಿ ಆಕ್ಸಿಡೆಂಟು, ಮಿನರಲ್ಸು, ವಿಟಮಿನ್ಸು ಯಥೇಚ್ಛವಾಗಿದೆ. ನಿಮ್ಮ ಸ್ಕಿನ್ಗೆ ಒಳ್ಳೆ ಫುಡ್ ಅಂತ ಹೇಳ್ಬೋದು ನಾನು. ಸ್ಕಿನ್ ಗ್ಲೋಯಿಂಗ್ ಇದರಲ್ಲಿ ನೀವು ಬೆಳ್ಳಕ್ಕೆ ಇದು ದಿನ ಉಪಯೋಗಿಸಿ, 24/7 ಉಪಯೋಗಿಸಿ. ಬೆಳಗ್ಗೆ ಸಾಯಂಕಾಲ, ಬೆಳಗ್ಗೆ ಸಾಯಂಕಾಲ ಬೇಕಾದ್ರೂ ಹಾಕೊಳ್ಳಿ, ಏನೂ ಸೈಡ್ ಎಫೆಕ್ಟ್ ಆಗಲ್ಲ. ಬಟ್ ಇದ್ರ ಬಗ್ಗೆನೂ ಕೆಲವರು ಹೇಳ್ತಾರೆ ಪ್ಯಾಚ್ ಟೆಸ್ಟ್ ಮಾಡಬೇಕು ಅಂತ. ಬಟ್ ಮಾಡ್ಕೊಳ್ಳಿ, ಪ್ಯಾಚ್ ಟೆಸ್ಟ್ ಬೇಕಿದ್ರೆ ಮಾಡ್ಕೊಳ್ಳಿ. Okay fine, in a positive note. ಆಮೇಲೆ ಇನ್ನೊಂದು ವಿಷಯ ಏನು ಅಂದರೆ, ಇದರಲ್ಲಿ ನಮಗೆ ಬ್ಲ್ಯಾಕ್ ಹೆಡ್ಸ್ ಹೋಗುತ್ತೆ, ಸ್ಕಿನ್ನಲ್ಲಿ ಬ್ಲಿಮಿಷಸ್ ಹೋಗುತ್ತೆ, ಸನ್ ಟ್ಯಾನ್ ಹೋಗುತ್ತೆ ಮತ್ತು ಶೈನಿಂಗ್ ಬರುತ್ತೆ. ವೈಟ್ನಿಂಗ್ ಶೈನಿಂಗ್ ಬಂದರೆ ಸಾಕಲ್ಲ ನಮ್ಮ ಸ್ಕಿನ್ನು. ನೋಡಿ.
ನನ್ನ ಸ್ಕಿನ್ನೇ ಹೆಂಗೆ ಶೈನಿಂಗ್ ಬಂದಿದೆ ಅಲ್ವಾ? ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತ ಭೇಟಿ ಮಾಡ್ತೀನಿ. ಇನ್ನೂ ಏನಾದ್ರು ಡೌಟ್ಸ್ ಇದೆ ನಂಗೆ comments. Thank you for watching.